ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರನ್ಮಿಲಿತಯೇನ ತಸ್ಮೈ ಶ್ರೀ ಗುರವೇ ನಮಃ. ಮಾನವನ ಅಂಧಕಾರ ದೂರ ಮಾಡಿ ಬೆಳಕಿನೆಡೆಗೆ ಕೊಂಡೊಯ್ಯುವವರೇ ಗುರುಗಳು. ಅಂತಹ ಒಬ್ಬರಾದ ರಾಮದಾಸರ ಶಿಷ್ಯರಾಗಿ ನಡೆದಾಡುವ ದೇವರೆಂದೆನಿಸಿ ಪರಮಾತ್ಮ ಸ್ವರೂಪರು ಇನ್ನು ಹಲವಾರು ನಾಮಗಳಿಗೆ ಭಾಜನರಾದ ಸದ್ಗುರು ಶ್ರೀ ಶ್ರೀಧರ ಸ್ವಾಮಿಗಳ ಬಗ್ಗೆ ನಾನಿಂದು ತಿಳಿಸ್ಕೊಡ್ತಾ ಇದ್ದೇನೆ. ನಾರಾಯಣರಾಯರು ಮತ್ತು ಕಮಲಾಬಾಯಿಯ ಮಗನಾಗಿ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷ 1908 ದತ್ತ ಜಯಂತಿ ಗುರುವಾರದಂದು ಋಗ್ವೇದ ಅಶ್ವಲಾಯನ ಶಾಖೆಯ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಮೂರು ಜನ ಮಕ್ಕಳು ಅಲ್ಪಾಯುಷಿಯಾದ ಕಾರಣ ನಾರಾಯಣರಾಯರು ಮತ್ತು ಕಮಲಾಬಾಯಿ ಗಣಗಾಪುರಕ್ಕೆ ಬಂದು ದತ್ತನ ಸೇವೆಯಲ್ಲಿ ತೊಡಗಿಕೊಳ್ತಾರೆ. ದತ್ತಾತ್ರೇಯನ ಸಾಕ್ಷಾತ್ಕಾರದಿಂದ ದತ್ತಾತ್ರೇಯ ಅಂಶವಾದ ಶ್ರೀಧರರ ಜನನವಾಯಿತು. ಶ್ರೀಧರರು 3 ವರ್ಷ ಇರುವಾಗ ತಂದೆಯನ್ನ ಕಳೆದುಕೊಂಡರು. ನಂತರ ತಾಯಿ ಮತ್ತು ಸಹೋದರ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೋತಾರೆ. ಶ್ರೀಧರರಿಗೆ ಬಾಲ್ಯದಿಂದಲೇ ಹರಿಕತೆ, ಸತ್ಸಂಗ, ಪುರಾಣ ಕಥನದಲ್ಲಿ ಆಸಕ್ತಿ ಇತ್ತು. 10 ವರ್ಷ ಇರುವಾಗ ತಾಯಿ ಮತ್ತು ಅಣ್ಣನನ್ನ ಕಳೆದುಕೊಂಡು ಚಿಕ್ಕಮ್ಮನ ಆಶ್ರಯದಲ್ಲಿ ಬೆಳೀತಾರೆ. ಗುಲ್ಬರ್ಗಾದಲ್ಲಿ ಕೆಲವು ವರ್ಷ ವಿದ್ಯಾಭ್ಯಾಸ ಮುಗಿಸಿ ನಂತರ ಪುಣೆಯ ಅನಾಥಾಶ್ರಮದಲ್ಲಿ ಕೆಲ ಕಾಲ ಕಳೀತಾರೆ. ಹೆಚ್ಚಿನ ಕಾಲ ರಾಮನಾಮದಲ್ಲಿ ಸಮಯ ಕಳೀತಾ ಇದ್ದ ಶ್ರೀಧರರಿಗೆ ಪಳ್ಳಿಟ್ಕರ್ ಅವರ ಪರಿಚಯವಾಗಿ ಸಮರ್ಥ ರಾಮದಾಸರು ಸುಮಾರು 300 ವರ್ಷದ ಹಿಂದೆ ವಾಸವಿದ್ದ ಸಜ್ಜನಗಡಕ್ಕೆ ಹೋಗ್ತಾರೆ. ಮುಂದಿನ 3 ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡ್ತಾ ರಾಮದಾಸರ ಮಠವನ್ನು ಬೆಳೆಸತೊಡಗಿದ್ರು. ನಂತರ 12 ವರ್ಷಗಳ ಕಾಲ ಬರಿಗಾಲಿನಲ್ಲಿ ದಕ್ಷಿಣ ಭಾರತವನ್ನು ಸಂಚರಿಸ್ತಾರೆ. 1942ರಲ್ಲಿ ಶ್ರೀಧರರು ಸನ್ಯಾಸವನ್ನು ಸ್ವೀಕರಿಸಿ ಶ್ರೀಮದ್ ಪರಮಹಂಸ ಪರಿವಾಜಕಾಚಾರ್ಯ ಭಗವಾನ್ ಶ್ರೀಧರ ಸ್ವಾಮಿಗಳು ಎಂಬ ನಾಮವನ್ನು ಪಡಿತಾರೆ. ನಂತರ 1967ರವರೆಗೆ ಭಾರತದಾದ್ಯಂತ ಸಂಚರಿಸಿ ಜನರ ಕಷ್ಟಗಳನ್ನು ಪರಿಹರಿಸ್ತಾ ತಮ್ಮ ಪ್ರವಚನ, ಬರಹಗಳು ಮತ್ತು ಆಧ್ಯಾತ್ಮ ಪ್ರವರ್ತಗಳ ಮೂಲಕ ವೇದಗಳ ತಿರುಳಿನ ಸಂದೇಶವನ್ನು ಸಾಮಾನ್ಯ ಜನರಿಗೆ ತಿಳಿಸಿದರು. ಹೀಗೆ ಸಂಚರಿಸ್ತಾ ಸಾಗರ ಸಮೀಪದ ವರದಹಳ್ಳಿಗೆ ಬಂದು ಕುಟೀರ ನಿರ್ಮಾಣ ಮಾಡಿ ತಮ್ಮ ಚಾತುರ್ಮಾಸವನ್ನು ಪ್ರಾರಂಭಿಸ್ತಾರೆ. 1967ರ ಚಾತುರ್ಮಾಸದ ವಿಜಯದಶಮಿ ದಿನ ಧರ್ಮಧ್ವಜವನ್ನು ಸ್ಥಾಪನೆ ಮಾಡಿ ಆ ಆಶ್ರಮಕ್ಕೆ ಶ್ರೀಧರಾಶ್ರಮ ಎಂದು ನಾಮಕರಣ ಮಾಡಿದರು. ಶ್ರೀಧರರು ಪವಾಡ ಪುರುಷರು. ಎಂಥದ್ದೇ ಕಷ್ಟ ಇದ್ದರೂ ಶ್ರೀಧರನನ್ನು ನೆನೆದ್ರೆ ಕಷ್ಟಗಳ ಪರಿಹಾರವಾಗತ್ತೆ. ಶ್ರೀಧರರ ಶಕ್ತಿಯಿಂದ ಉದ್ಭವವಾದ ಜಲಧಾರೆ ನಂಬಿ ಬಂದವರ ಕಷ್ಟಗಳನ್ನು ಪರಿಹರಿಸ್ತಾ ಇದೆ. ಏಪ್ರಿಲ್ 19, 1973ರಲ್ಲಿ ಶ್ರೀಧರರು ಸ್ಥೂಲ ಶರೀರವನ್ನು ಅಗಲಿ ಸೂಕ್ಷ್ಮ ರೂಪದಿಂದ ಶ್ರೀಧರಾಶ್ರಮದಲ್ಲಿ ಬಂದ ಜನರ ಕಷ್ಟಗಳನ್ನು ಪರಿಹರಿಸ್ತಾ ನೆಲೆಯಾಗಿದ್ದಾರೆ.